ಮುಂದೆ ಇನ್ನು ಹಿಂಗಾರು ಮಳೆಯಾಗ ಲಕ್ಷಣ ಇದೆ ವಾಯು ಬೀಸಿ ಅಂತಾರೆ ಗಾಳಿ ಬೀಸಿ ಅದು ಜನಗಳ ಮೇಲೆ ಆರೋಗ್ಯದ ಮೇಲೆ ಪ್ರಾಣದ ಮೇಲೆ ತೊಂದರೆ ಆಗೋ ಲಕ್ಷಣ ಇದೆ ಆಮೇಲೆ ಆಕಸ್ಮಿಕ ವೃತ್ತಿಗಳು ಹೆಚ್ಚಾಗ್ತವೆ ಭೂಮಿಯಿಂದ ಜಂತುಗಳು ವಿಷ ಜಂತುಗಳು ಹೊರಗೆ ಬಂತು ಅವು ಮನುಷ್ಯಕುಲಕ ಅಪಾಯ ನಾಶ ಆಗ್ತವೆ ಹಿಂದೆ ಒ ಹೇಳಿದ್ ನಾನು ಕಾಡಿಂದ ಪ್ರಾಣಿಗಳು ನುಗ್ತವೆ ಊರಿಗೆ ನುಗ್ತವೆ ಅಂತ ಈ ಮತ್ತೆ ಅದು ಎಲ್ಲ ಕಡೆಗೂ ಜಾಸ್ತಿ ಆಗ್ತಾ ಇದೆ ಯುದ್ಧ ಭೀತಿ ಇದೆ ಜನರಲ್ಲಿ ಶಾಂತಿ ಸಲ ಇಲ್ಲ ಆರೋಗ್ಯ ದಿನ ದಿನ ಕೆಡ್ತಾ ಇದೆ ದೊಡ್ಡ ದೊಡ್ಡ ನಗರಗಳಿಗೆ ಆಪತ್ತಿದೆ ಮತ್ತೆ ಭೂಮಿ ಬ್ರಿಕ್ಸ್ ಆಗ್ತಕ್ಕಂಥದ್ದು ಹರತ್ ಪಿಕ್ ಆಗ್ತಕ್ಕಂಥದ್ದು ಮತ್ತೆ ಭೂಮಿ ಸಡಿಲಾಗಿ ಜನಗಳು ಸಾವು ನೋವು ಬರುವಂತಹದ್ದು ಆಕಾಶ ತತ್ವದಿಂದ ತೊಂದರೆ ಆಗ ಲಕ್ಷಣ ಉತ್ತರ ಅಲ್ಲ ಇದೇ ಮನೆಯಲ್ಲಿ ಹೊಸ ಹೇಳಿದ್ದ ವಿಪರೀತ ಮಳೆ ಆಗುತ್ತೆ ಗುಡ್ಡ ಕುಸ್ತು ಬೀಳುತ್ತೆ ಜಗತ್ತಿನಾದ್ಯಂತ ಮಳೆ ಹೆಚ್ಚಾಗ್ತದೆ ದೇಶಗಳಿಗೆ ಮುಳುಗುತ್ತವೆ ಮಳಿಗೆ ಅಂತ ಹಿಂದೆ ಹೇಳಿದ್ ನಾನು ಬರೀ ಇಂಡಿಯಾದಲ್ಲ ಮೈಸೂರಲ್ಲ ಜಾಗತಿಕ ಮಟ್ಟಲು ಹೇಳಿದ್ದಾನೆ ಯುದ್ಧದ ಭೀತಿ ಹೇಳಿದ್ದಾನೆ ಅಲ್ಲಿ ಮತ್ತೂ ಯುದ್ಧ ಭೀತಿ ಇದೆ ಸ್ವಾಮೀಜಿ ರಾಜ್ಯ ರಾಜಕಾರಣದಲ್ಲಿ ಸಿದ್ದರಾಮಯ್ಯ ಅವರಿಗೆ ರಾಜೀನಾಮೆ ಅಂತ ಒತ್ತಡ ಬಂದಿದೆ ಅವ್ರ ಮೇಲೆನೆ ಒಂದು ದೊಡ್ಡ ಆರೋಪ ಬಂದಿದೆ ಇದು ಎಷ್ಟು ಪರಿಣಾಮ ಬೀರ್ಬಹುದು ರಾಜ್ಯದಲ್ಲಿ ಇದರ ಬಗ್ಗೆ ನಾನು ನಿಮ್ಗೆ ಹೇಳಿದ್ದೆ ಇಲ್ಲಿ ಅಭಿಮನ್ಯವಿನ ಬಿಲ್ಲಿನ ದಾರವನ್ನ ಕರ್ಣನ ಕೈಯಿಂದ ಮೋಸದಲ್ಲಿ ಕಟ್ ಮಾಡಿಸ್ತಾರೆ ಇಲ್ಲಿ ಹೇಳಿದ್ನಲ್ಲಿ ನಿಮ್ಮ ಮನೆಗೆ ಹೇಳಿದ್ ನಾನು ಈ ನಾಲ್ಕತ್ತು ಹಿಂದೆ ಹೇಳಿದ್ನ ಕಟ್ ಮಾಡಿಸ್ತಾರೆ ಮಹಾಭಾರತಲ್ಲಿ ಕೃಷ್ಣ ಇದ್ದ ಭೀಮ ಗೆದ್ದ ಇಲ್ಲಿ ಕೃಷ್ಣ ಎಲ್ಲ ದುರ್ಯೋಧನ ಗೆಲ್ತಾನೆ ಆ ಅಭಿಮನ್ಯುವಿನ ಹೇಳ್ತೀರ ಅವಾಗ ಪ್ರವೇಶ ಮಾಡ್ತಾಳೆ ಅಂತ ಹೇಳಿದೆ ನಾನು ಅಲ್ಲಿ ಏನಾಯ್ತು ಆಯ್ತಲ್ಲ ಈಗ ಬಿಲ್ಲ ದಾರ ಕಟ್ಸ್ ಮಾಡ್ಸಿರು ಪಾಪ ಸಿದ್ದರಾಮಯ್ಯ ಜೀವನದಲ್ಲಿ ಎಂದೂ ಅವ್ರು ಏನತಿ ಅವ್ರ ಜೊತೆ ಬಂದಿಲ್ಲ ಹೊರಗ್ ಬಂದಿಲ್ಲ ಒಂದು ಪಾವಿತ್ರ್ಯತೆ ಇರ್ತಕ್ಕಂಥ ಹೆಣ್ಣು ಮಗಳನ್ನ ಎಲ್ಲ ಕಡೆಗೆ ಅಡಾಡಿಸ್ಬಿಟ್ರಿ ಆಮೇಲೆ ತಿರುಪ್ತಿ ಒಳಗೆ ಕೃಷ್ಣ ವೆಂಕಟೇಶ್ವರ ಇದ್ದ ನೀವು ಗೆದ್ದ ಇಲ್ಲ ದುರ್ಯೋಧನ ಗೆದ್ದ ಇವಾಗ ಏನಾಯ್ತಲ್ಲಿ ನೀವು ಸ್ಥಳ ಸ್ವಚ್ಛತೆ ಮಾಡ್ಕೋದು ಧರ್ಮಶಾಸ್ತ್ರ ತಿಂದವರು ಹೊಟ್ಟೆ ಹೆಂಗ್ ಮಾಡೋರು ನೀವೀಗ ಸ್ಥಳ ಸ್ವಚ್ಛತೆ ಮಾಡೋದು ಒಂದು ಶಾಸ್ತ್ರ ಈಗ ನಾಲ್ಕು ವರ್ಷ ತಿಂದುಬಿಟ್ಟದ ಅದ್ರ ಬಗ್ಗೆ ಏನ್ ಮಾಡೋದು ಅದು ಸರ್ಕಾರವೇ ಹೇಳ್ಬೇಕು ಅದ್ರ ಬಗ್ಗೆ ಇಂತ ಅನೈತಿಕಗಳು ಹೆಚ್ಚಾಗ್ತವೆ ಮುಂದೆ ಅರ್ಥ ಅದರಲ್ಲಿ ಆಮೇಲೆ ಹಿಂದೆ ಹೇಳಿದ್ ನಾನು ಸ್ತ್ರೀ ಸ್ತ್ರೀಗಳ ಒಂದು ಹೆಚ್ಚಿನ ಉಪಕರಣ ಜಾಸ್ತಿ ಆಗ್ತದೆ ಅಂತ